ಹಂಗರಹಳ್ಳಿ ಬಸವಣ್ಣ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟಿರುವಂಥದ್ದು, ಧರ್ಮಸ್ಥಳದಲ್ಲಿ ಏನೇನಾಯಿತು ಅನ್ನೋದರ ಬಗ್ಗೆ ಮಾತನಾಡೋದಕ್ಕೆ ಆ ಒಂದು ಮಠದ ಗುರುಗಳಿದ್ದಾರೆ ನಮ್ಮ ಜೊತೆಗೆ. ಸರ್ ನಮಸ್ತೆ.
ನಮಸ್ಕಾರ
ಸರ್, ನಿಮ್ಮ ಒಂದು ಹಂಗರಹಳ್ಳಿ ಬಸವಣ್ಣ ಧರ್ಮಸ್ಥಳಕ್ಕೆ ಬರೋದಕ್ಕೆ ಏನು ಕಾರಣ ಸರ್?
ನೋಡಿ, ಕರ್ನಾಟಕದಲ್ಲಿ ವಿಶೇಷವಾಗಿ ದೇವರ ನಾಡು ಅನ್ನುವಂಥ ಒಂದು ಪ್ರತೀತಿಯನ್ನು ಪಡೆದಿರುವಂಥದ್ದು ಈ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠದ ಒಂದು ಇತಿಹಾಸ ಇದೆ. ಮತ್ತೆ ಈ ಕ್ಷೇತ್ರವನ್ನ ಕೆಜಿ ದೇವಪಟ್ಟಣ ಅಂತಾನೆ ಇವಾಗ ಮೂಲ ದಾಖಲೆಗಳನ್ನ ಇತಿಹಾಸದಲ್ಲ ಸುಧಾ ಕೆಜಿ ದೇವಪಟ್ಟಣ ಅಂದ್ರೆ ದೇವರ ನಾಡು ಅಂತ ಇದೆ. ಇಲ್ಲಿ ಬಸವನನ್ನ ಮತ್ತು ದೇವರನ್ನ ಆರಾಧನೆ ಮಾಡ್ತಾ ಬಂದಿರುವಂತದ್ದು ವಾಡಿಕೆ. ಈ ಒಂದು ಪವಿತ್ರವಾದ ಕ್ಷೇತ್ರದಲ್ಲಿ ಎಲ್ಲ ಭಕ್ತರು ಸೇರಿ ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಉಪದ್ರವಗಳ ಬಗ್ಗೆ ಪ್ರಶ್ನೆ ಇಟ್ಟಾಗ ಬಸವಣ್ಣನ ಮುಂದೆ ಬಸವಣ್ಣ ಹೇಳ್ತಾರೆ, ಅಲ್ಲಿ ಯಾವುದೇ ತರ ಆ ತರ ಉಪದ್ರವಗಳು ಆಗಿಲ್ಲ, ಮತ್ತೆ ಧರ್ಮಾಧಿಕಾರಿಗಳು ಧರ್ಮವನ್ನ ರಕ್ಷಣೆ ಮಾಡ್ಕೊಂಡೇ ಬಂದಿದ್ದಾರೆ ಹೊರತು ಎಲ್ಲೂ ಅಧರ್ಮದ ಸುಳಿವು ಆ ಧರ್ಮಸ್ಥಳದಲ್ಲಿ ಇಲ್ಲ. ಹಾಗಾಗಿ ನಾವು ಅಲ್ಲಿ ಭೇಟಿ ಕೊಡಬೇಕು ಅಂತ ಹೇಳಿ ಬಸವಣ್ಣನವರು ಒಂದು ಸೂಚನೆ ಕೊಟ್ಟಾಗ ಮಠದ ಎಲ್ಲ ಒಂದು ಶಿಷ್ಟಾಚಾರವನ್ನ ನಾವು ಅಳವಡಿಸಿ ಧರ್ಮಸ್ಥಳಕ್ಕೆ ಒಂದು ವಿಜ್ಞಾಪನ ಪತ್ರವನ್ನು ಕೊಡ್ತಾರೆ. ಆ ಪತ್ರ ಕೊಟ್ಟ ಮೇಲೆ ಅದ ವಿಜ್ಞಾಪನ ಪತ್ರವನ್ನ ಅವರು ಬಹಳ ವಿಶೇಷವಾಗಿ ಸ್ವೀಕಾರ ಮಾಡಿ ಅಲ್ಲಿಂದ ಆಜ್ಞೆ ಬಂದ ಮೇಲೆ ಭಕ್ತರ ಸಮ್ಮುಖದಲ್ಲಿ ಬಸವಣ್ಣನನ್ನ ಅಲ್ಲಿ ಕರ್ಕೊಂಬರ್ತೀವಿ.
ಕರ್ಕ ಬಂದಾಗ ಅಲ್ಲಿ ಒಂದು ಆಡಳಿತ ವರ್ಗ ಬಸವಣ್ಣನನ್ನ ಒಂದ್ ಕಡೆ ಹೇಳಿ ದೇವಸ್ಥಾನದ ಮುಂಭಾಗದಲ್ಲಿ ಇಳಿಸ್ತಾರೆ. ಆದ್ರೆ ಬಸವಣ್ಣ ಅಲ್ಲಿ ನಿಂತು ಆ ಬಸ್ ಇಳಿಬೇಕಾದ್ರೆ ನಿಂತು ಒಂದು ನಿಮಿಷ ಯೋಚನೆ ಮಾಡುತ್ತೆ. ಮೊದಲು ಯೋಚನೆ ಮಾಡಾದ್ಮೇಲೆ ಅವರು ನಮಸ್ಕಾರ ಮಾಡ್ತಾರೆ. ಆದ ತಕ್ಷಣ ಅದು ಅಣ್ಣಪ್ಪ ಸ್ವಾಮಿಯ ಒಂದು ಪವಿತ್ರ ಸನ್ನಿಧಾನಕ್ಕೆ ಬಸವಣ್ಣವ್ರು ಹೋಗ್ತಾರೆ. ಅಲ್ಲಿ ಹೋಗಿ ಒಂದು 10 ನಿಮಿಷಗಳ ಕಾಲ ಆಲೋಚನೆ ಮಾಡಿ ಅಣ್ಣಪ್ಪ ಸ್ವಾಮಿಗೆ ಅಲ್ಲಿ ಕರ್ಪೂರ ಹಚ್ಚಿ ಆಮೇಲೆ ನಮ್ಮ ಧರ್ಮಾಧಿಕಾರಿಗಳ ಗೃಹಕ್ಕೆ ಬಸವಣ್ಣ ಭೇಟಿ ಕೊಡ್ತಾರೆ. ಅಲ್ಲಿ ಬಸವಣ್ಣನವರು ಧರ್ಮಾಧಿಕಾರಿಗಳಿಗೆ ಒಂದು ಆಜ್ಞೆಯನ್ನು ಮಾಡ್ತಾರೆ. ಏನಂತ ಅಂದ್ರೆ, ಇನ್ನು ಮುಂದೆ ಏನು 13 ವರ್ಷಗಳ ಕಾಲ ನಡೆದಂತ ಅಜ್ಞಾತವಾಸವು ಸಮಾಪ್ತಿಯಾಗಿ ಇನ್ನು ಮುಂದೆ ರಾಜ್ಯಭಾರದಲ್ಲಿ ಇಡೀ ವಿಶ್ವವೇ dharmasthala ಧರ್ಮವಾಗಿ ಇದೆ ಅನ್ನುವಂಥದ್ದು ಜನಮಾನದಲ್ಲಿ ಮುಂದೆ ಅದು ಕಾಲ ಸನ್ನಿಹಿತದಲ್ಲಿದೆ, ಬರುತ್ತೆ. ಈ ವಿಜಯದಶಮಿ ಒಳಗಡೆ ಇದಕ್ಕೆ ಯಾವ ಕುತಂತ್ರಗಳು ಮತ್ತೊಂದು ಮಗದೊಂದು ಏನಿದೆಯೋ ಅದೆಲ್ಲ ಇಲ್ಲಿಗೆ ಸಮಾಪ್ತಿಯಾಗಿ ಮುಂದೆ ಧರ್ಮಕ್ಷೇತ್ರವು ವಿಶೇಷವಾಗಿ ಹಿಂದೆ ಹೇಗೆ ನಮ್ಮ ಪಾರಂಪರೆಯಲ್ಲಿ ಇದು ಕರ್ನಾಟಕ ರಾಜ್ಯಕ್ಕೆಲ್ಲ ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ, ಅದೇ ರೀತಿ ನಡೆಯುತ್ತೆ ಅಂತ ಹೇಳಿ ಬಲಗಾಲನ್ನ ಅವರ ಧರ್ಮಾಧಿಕಾರಿಗಳ ಮನೆಯವರಾದಂಥ ಹೆಂಡತಿಗೆ ಒಂದು ಬಲಗಾಲನ್ನು ಕೊಟ್ಟು ಅವ್ರಿಗೂ ಆಶೀರ್ವಾದ ಮಾಡಿ, ಮತ್ತೆ ಧರ್ಮಾಧಿಕಾರಿಗಳ ತಮ್ಮ ಆದಂತವರಿಗೂ ಸುಧಾ ಯೋಚನೆ ಮಾಡದಲ್ಲೇ ಬಲಗಾಲನ್ನ ಕೊಡ್ತಾನೆ. ಅದು ವಿಶೇಷ. ಯಾಕಪ್ಪ ಇದನ್ನ ನಾವಲ್ಲಿ ಗಮನಿಸಿದಾಗ ಒಬ್ರಿಗೇನಾದ್ರೂ ಪಾದ ಕೊಡ್ಬೇಕಾದ್ರೆ ಬಸವಣ್ಣ ಯೋಚನೆ ಮಾಡ್ತಾನೆ. ಆದ್ರೆ ಅವರ ಗೃಹದಲ್ಲಿ 2 ನಿಮಿಷ ಅಲ್ಲ, 1-2 ಸೆಕೆಂಡ್ ಯೋಚನೆನೇ ಮಾಡ್ಲಿಲ್ಲ. ಎಲ್ಲರಿಗೂ ಬಲಗಾಲನ್ನು ಕೊಟ್ಟು ಅನುಗ್ರಹ ಮಾಡಿ ಮಂಜುನಾಥ ಸ್ವಾಮಿ ದರ್ಶನ ಮಾಡಿ ಸ್ವಾಮಿ ಕ್ಷೇತ್ರಕ್ಕೆ ಬಂದು ಕ್ಷೇತ್ರದಲ್ಲೂ ಸುಧಾ ಇನ್ನೊಂದು ಅಪ್ಪಣೆಯನ್ನು ಕೇಳ್ತಾರೆ, ಇನ್ ಮುಂದೆ ಯಾವುದೇ ತರ ಆಪತ್ತಿನ ಕಂಟಕಗಳು ಅಲ್ಲಿ ಬರದಂತೆ ನೀನು ನೋಡ್ಕೊಂಡು ಹೋಗ್ಬೇಕು ಅಂದಾಗ ಇಲ್ಲೂ ಸುಧಾ ಸೂಚನೆ ಮಾಡ್ತಾರೆ ಸ್ವಾಮಿ. ಆತರ ಇನ್ ಮುಂದೆ ಯಾವುದೂ ಆಗಲ್ಲ, ಎಲ್ಲವೂ ಸುಧಾ ಸರಿಸಮವಾಗಿ ಹಿಂದೆ ಹೇಗಿತ್ತು dharmasthala ಅದೇ ರೀತಿ ನಡ್ಕೊಂಡು ಹೋಗುತ್ತೆ. ಕ್ಷೇತ್ರಕ್ಕೆ ಇನ್ ಮುಂದೆ ಯಾವಾಗಲೂ ವಿದ್ಯಾಚೌಡೇಶ್ವರಿ ಅಮ್ಮನವರ ಮತ್ತೆ ಶೃಂಗೇರಿ ಶಾರದಾ ಅಮ್ಮನವರ ಗುರುಗಳ ಅನುಗ್ರಹ ಯಾವಾಗಲೂ ಇರುತ್ತೆ ಅಂತ ಹೇಳಿ ಅವರಿಗೆ ವಿಶೇಷವಾಗಿ ಒಂದು ನಮ್ಮನ್ನ ಅಲ್ಲಿ ಕರೆಸಿ ಮತ್ತೆ ಅಲ್ಲಿ ಅವಕಾಶ ಕೊಟ್ಟು ಮತ್ತೆ ಅಲ್ಲಿ ಧರ್ಮ ಪ್ರಸಾರ ಮಾಡ್ಲಿಕ್ಕೆ ಆ ಕ್ಷೇತ್ರದ ಧರ್ಮದರ್ಶಿಗಳು ಏನು ಒಂದು ಕಾರ್ಯಭಾರವನ್ನು ತೆಗೆದುಕೊಂಡು ಮಾಡಿದ್ರು ಅವರಿಗೆ ಒಂದು ಅನುಗ್ರಹ ಪತ್ರವನ್ನು ಕಳಿಸಿ ಅಂತ ಆಜ್ಞೆ ಆಗಿದೆ. ನಾವು ಧರ್ಮಸ್ಥಳಕ್ಕೆ ಅನುಗ್ರಹ ಪತ್ರವನ್ನು ಸುಧಾ ಕಳಿಸ್ತಾ ಇದ್ದೇವೆ.
ಓಕೆ, ಈಗ ಬಸವಣ್ಣನ ವಿಶೇಷತೆ ಸರ್, ಪವಾಡ ಬಸವಣ್ಣ ಅಂತ ಖ್ಯಾತಿ. ಆ ಪವಾಡ ಬಸವಣ್ಣ ಧರ್ಮಸ್ಥಳದ ಬಂದ ನಂತರದ ಆತ ಅವರ ಒಂದು ವರ್ತನೆಗಳು ನಿಮಗೆ ಏನು ಅನ್ನಿಸ್ತು ಸರ್?
ನೋಡಿ, ಧರ್ಮಸ್ಥಳಕ್ಕೆ ಬಂದ ಮೇಲೆ ಸ್ವಾಮಿ ಇಲ್ಲೂ ನೂರಾರು ಜನಕ್ಕೆ ನಿತ್ಯವೂ ಪಾದ ಕೊಡೋದು, ಮತ್ತೆ ಭಕ್ತರ ಮನೆಗೆ ಹೋಗೋದು, ಅಲ್ಲಿ ಯಾವ್ದಾದ್ರು ಒಂದು ಕಲಹದ ಮನಸ್ತಾಪಗಳಿದ್ದಾಗ ಅಲ್ಲಿ ಹೋಗಿ ಬಗೆಹರಿಸೋದು, ಮತ್ತೆ ದೇವಸ್ಥಾನದಲ್ಲಿ ಒಂದು ಊರಲ್ಲಿ ಎರಡು ಗುಂಪುಗಳಾಗಿ ಅಲ್ಲಿ ಅರ್ಚಕರು ಇಲ್ಲದೆ ಹೋದಾಗ ಈ ಸ್ವಾಮಿನಿ ಸ್ವಯಂ ಹೋಗಿ ಅರ್ಚಕರನ್ನು ನೇಮಿಸೋದು, ಅದೆಲ್ಲವೂ ನಡೀತಾನೆ ಇತ್ತು. ಆದ್ರೆ ಸ್ವಾಮಿ ಇಲ್ಲಿ ಬಂದ ಮೇಲೆ, ಧರ್ಮಸ್ಥಳದಿಂದ ಬಂದ ಮೇಲೆ ತನ್ನ ದೊರೆಯನ್ನ ನೋಡಿ ಬಂದ ಮೇಲೆ ಇನ್ನು ಆನಂದವಾಗಿ ಬಹಳ ಉಲ್ಲಾಸದಿಂದ ಈ ಕ್ಷೇತ್ರದಲ್ಲಿ ಸ್ವಾಮಿ ಅನುಗ್ರಹ ಇನ್ನೂ ಹೆಚ್ಚಾಗಿದೆ.
ಹ್ಮ್ ಹ್ಮ್
ಅದು ಬಹಳ ವಿಶೇಷ.
ಓಕೆ ಸರ್, ಯಾವ ಕಾರಣಕ್ಕೆ ಈಗ dharmasthala ದೇವಸ್ಥಾನದ ಮುಂಭಾಗದಲ್ಲಿ ಇಳಿದಂತಹ ಬಸವಣ್ಣ ನೇರವಾಗಿ ಅಣ್ಣಪ್ಪನ ಹತ್ರ ವಾಪಸ್ ಹೋಗ್ಲಿಕ್ಕೆ ಕಾರಣ ಏನಿರ್ಬೋದು ಸರ್?
ಯಾಕೆಂದ್ರೆ ನೋಡಿ, ಧರ್ಮಸ್ಥಳದಲ್ಲಿ ನಾವೆಲ್ಲ ಹಿಂದಿನಿಂದನೂ ಸುಧಾ ಶಾಸ್ತ್ರದಲ್ಲಿ ಪುರಾಣದಲ್ಲಿ ವಾಡಿಕೆಯಲ್ಲಿ ಬಂದಿರೋದು, ಆ ಧರ್ಮಸ್ಥಳಕ್ಕೆ ಕ್ಷೇತ್ರ ಪಾಲಕನಾಗಿರೋದು ಅಣ್ಣಪ್ಪ ಸ್ವಾಮಿ.
ಹ್ಮ್
ಯಾಕೆ ಅಂದ್ರೆ ಅಣ್ಣಪ್ಪ ಸ್ವಾಮಿ ಕ್ಷೇತ್ರ ಪಾಲಕನಾಗಿದ್ದಾಗ ಸ್ವಾಮಿ ಹೋಗಿ ಅಲ್ಲ ಒಂದು ಅಪ್ಪಣೆ ತಗೋಬೇಕು ಅಣ್ಣಪ್ಪ ಸ್ವಾಮಿ ಹತ್ರ.
ಹ್ಮ್
ನಾನು ನಿನ್ನ ಕ್ಷೇತ್ರಕ್ಕೆ ಬಂದಿದ್ದೇನೆ, ನಿನ್ನ ಅನುಮತಿ ಇದೆಯಾ, ನಾನು ಅಲ್ಲಿ ಹೋಗಿ ಅವ್ರಿಗೆ ಮಾತು ಕೊಡ್ಲಿಕ್ಕೆ ಅಂತ. ನಾವು ಯಾವುದೇ ಒಂದು ಕ್ಷೇತ್ರಕ್ಕೆ ಹೋದಾಗ ಮೊದಲು ಕ್ಷೇತ್ರ ದೇವತೆಗಳನ್ನು ದರ್ಶನ ಮಾಡ್ತೀವಿ, ಕ್ಷೇತ್ರ ಪಾಲಕನನ್ನು ನೋಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಇವಾಗ ನೋಡಿ, ನಂಜನಗೂಡು ಶ್ರೀಕಂಠೇಶ್ವರನ ಸನ್ನಿಧಾನ ನಾವು ತಗಂತೀವಿ, ಬಹಳ ವಿಶೇಷವಾಗಿರೋ ಸನ್ನಿಧಾನ.
ಹ್ಮ್
ಅಲ್ಲಿ ಕ್ಷೇತ್ರ ಪಾಲಕ ಕಾಲಭೈರವ.
ಹ್ಮ್
ಅಲ್ಲಿ ನಾವು ನಂಜನಗೂಡಿಗೆ ಹೋದಾಗ ಕೆಲವರು ಗೊತ್ತಿರಲ್ಲ, ಕೆಲವರು ಸ್ವಾಮಿ ದರ್ಶನ ಮಾಡ್ತಾರೆ. ಆದ್ರೆ ಗೊತ್ತಿರೋರು ಏನ್ ಮಾಡ್ತಾರೆ, ಅಲ್ಲಿ ಕಾಲಭೈರವ ಇದ್ದಾನೆ, ಅಲ್ಲಿ ಸ್ವಾಮಿ ದರ್ಶನ ಮಾಡಿ ಮತ್ತೆ ಶ್ರೀಕಂಠೇಶ್ವರನ ದರ್ಶನಕ್ಕೆ ಹೋಗ್ತಾರೆ.
ಹ್ಮ್
ಅದೇ ರೀತಿ ಈ ಧರ್ಮಸ್ಥಳಕ್ಕೆ ಯಾರು ಬರ್ತಾರೋ ಅವ್ರು ಪ್ರತಿಯೊಬ್ಬರು ಮೊದಲು ಅಣ್ಣಪ್ಪ ಸ್ವಾಮಿಗೆ ನಮಸ್ಕಾರ ಮಾಡಿ ಅಲ್ಲಿ ಒಂದು ಅಪ್ಪಣೆಯನ್ನು ತೆಗೆದುಕೊಂಡೆ ಮಂಜುನಾಥನ ಸನ್ನಿಧಾನಕ್ಕೆ ಹೋಗ್ಬೇಕು.
ಹ್ಮ್
ಅದು ನೋಡಿ, ನಾವು ಮನುಷ್ಯರಾದ್ರೆ ಅರ್ಥ ಆಗತ್ತೆ, ಏನಪ್ಪಾ ನಾವು ಅಲ್ಲಿ ಹೋಗ್ಬೇಕು ಅಂತ. ಆದ್ರೆ ಬಸವಣ್ಣ ಸಾಕ್ಷಾತ್ಕಾರವಾದಂತ ದೇವರಾಗಿರೋದ್ರಿಂದ ಏನ್ ಮಾಡಿದ್ರು, ಅವರೇ ಅಲ್ಲಿ ಯಾರನ್ನೂ ನೋಡೇ ಇಲ್ಲ ಅವರು. ಆ ವಿಡಿಯೋ ಫುಟೇಜ್ಗಳಲ್ಲಿ ನೀವು ನೋಡ್ಬೋದು, ಅಲ್ಲಿ ಇಳಿದ ತಕ್ಷಣ ಯಾರೇ ಪ್ರಾರ್ಥನೆ ಮಾಡಿದ್ರು ಸುಧಾ ಅಣ್ಣಪ್ಪನ ಕಡೆ ಓಡ್ತಾರೆ.
ಹ್ಮ್ ಹ್ಮ್
ಅಲ್ಲಿ ಹೋಗಿ ಅಲ್ಲಿ ಕರ್ಪೂರ ಹಚ್ಚೋದ್ರ ಮೇಲೆ ಮತ್ತೆ ನಿಧಾನವಾಗಿ ಯೋಚನೆ ಮಾಡಿ ಮತ್ತೆ ಧರ್ಮಾಧಿಕಾರಿಗಳ ಗೃಹಕ್ಕೆ ಸ್ವಾಮಿ ಭೇಟಿ ಕೊಟ್ಟು ಅಲ್ಲಿ ಅನುಗ್ರಹ ಮಾಡಿ ಆಶೀರ್ವಾದ ಮಾಡಿ ಎಲ್ಲ ಉಪದ್ರವಗಳು ದೂರ ಹೋಗುತ್ತೆ ಅಂತ ಒಂದು ಆಶೀರ್ವಾದ ಮಾಡಿ ಬಂದಿದ್ದಾರೆ. ಇಲ್ಲೂ ಸ್ವಾಮಿ ವಿಶೇಷವಾಗಿ ಭಕ್ತರಿಗೆ ಅನುಗ್ರಹ ಮಾಡ್ತಾ ಇದ್ದಾರೆ. ಅಲ್ಲಿ ಹೋಗಿ ಬಂದ್ಮೇಲೆ ಮತ್ತೆ ಸ್ವಾಮಿ ಚೈತನ್ಯವೂ ಜಾಸ್ತಿ ಆಗಿದೆ.
ಗುರುಗಳ, ಈಗ ಇಲ್ಲಿ ನಮ್ಮ ಅನ್ನಪೂರ್ಣ ಛತ್ರಕ್ಕೂ ಬಸವಣ್ಣ ಹೋಗಿದ್ರು.
ಹೌದು, ಯಾಕೆಂದ್ರೆ ಇವಾಗ ನೋಡಿ, ಒಂದು ಬಸವಣ್ಣ ನೋಡಿ ವಿಶೇಷವಾಗಿ ನಾವು ಆವಾಗ ಏನೋ ಒಂದು ಮಾತುಕತೆ ನಡೀತಾ ಇತ್ತು, ನಾವು ಅಲ್ಲಿದ್ವು. ಆಮೇಲೆ ನಮ್ಮ ಶಿಷ್ಯರು ಹೇಳಿದ್ರು, ಸ್ವಾಮಿ ಮಂಜುನಾಥನ ದರ್ಶನ ಮಾಡಿದ ತಕ್ಷಣ ಮತ್ತೆ ಅನ್ನಪ್ರಸಾದಕ್ಕೆ ಅಂದ್ರೆ ಅನ್ನಪೂರ್ಣೇಶ್ವರಿಯ ಅನ್ನಛತ್ರಕ್ಕೆ ಹೋಗಿ ಎಲ್ಲರನ್ನು ನೋಡಿ ಬಂತು ಅಂತ. ಆದ್ರೆ ಬಸವಣ್ಣನಿಗೆ ಎಲ್ಲಾ ಕಡೆ ಏನ್ ಮಾಡ್ತಾರೆ, ಮಳೆ ಅದು ಮತ್ತೆ ಟೈಲ್ಸು ಅದು ಇದು ಅಂತ ಹೇಳಿದಾಗ ಒಂದು ಮ್ಯಾಟ್ ಹಾಕ್ತಾರೆ.
ಹ್ಮ್
ಆದ್ರೆ ಅನ್ನ ಪ್ರಸಾದಕ್ಕೆ ಹೋದಾಗ ಯಾವ ಮ್ಯಾಟು ಕೇಳಿಲ್ಲ. ಅಷ್ಟು ನೀರಿದ್ರು ಅಷ್ಟು ಟೈಲ್ಸು ಅಷ್ಟು ಸ್ಮೂತ್ ಆಗಿದ್ರು ಅಲ್ಲಿ ಜಾರುತ್ತೆ ಅನ್ನುವಂತ ಒಂದು ಮನಸ್ಸಲ್ಲಿ ಇಟ್ಕೊಳ್ಳೋದಲ್ಲ ಆ ಕಡೆ ಎಲ್ಲ ಹೋಗಿ ಬಂದಿದ್ದಾರೆ.
ಹ್ಮ್
ಅಂದ್ರೆ ಒಂದು ಪರೀಕ್ಷೆ ಮಾಡ್ಬೇಕಾಗಿತ್ತು, ಅದೆಲ್ಲ ಆಗಿದೆ.
ಹ್ಮ್
ಅಲ್ಲಿ ಸ್ವಾಮಿಗೆ ಹೇಳಿದ್ರೆ ಇದು ಧರ್ಮಕ್ಷೇತ್ರನೇ ಸತ್ಯನೇ ಹೌದು ಅಂತ ಹೇಳಿ ಸ್ವಾಮಿ ಒಂದು ಅದು ಮನಸ್ಸಿಗೆ ಹೋಗಕ್ಕಾಗೋದು. ಇಲ್ಲಾಂದ್ರೆ ಅಪವಿತ್ರವಾಗಿರೋ ಜಾಗಗಳಿಗೆ ಇಂಥ ಸಾಕ್ಷಾತ್ಕಾರವಾದ ನಂದೀಶ್ವರ ಎಲ್ಲೂ ಹೋಗೋಕ್ ಸಾಧ್ಯನೇ ಇಲ್ಲ.
ಹ್ಮ್
ಪವಿತ್ರತೆ ಇದ್ರೆ ಮಾತ್ರ ಆ ಕಡೆ ಭಗವಂತ ನೆಲೆಸ್ತಾನೆ, ಮತ್ತೆ ಭಗವಂತ ಹೋಗ್ತಾನೆ. ಮತ್ತೆ ಅಪವಿತ್ರ ಇದ್ರೂನು ಸುಧಾ ಭಗವಂತ ಇರ್ತಾನೆ.
ಹ್ಮ್
ಆದ್ರೆ ಆ ಕ್ಷಣದಲ್ಲಿ ಒಂದೊಂದು ಉಪದ್ರವಗಳು ಬರ್ತಾವೆ, ಅದನ್ನು ಸಂಹಾರ ಮಾಡ್ಲಿಕ್ಕೆ ಈ ಅವಕಾಶಗಳು ಬೇಕಾಗುತ್ತೆ.
ಸೊ ಈ ಬಸವಣ್ಣನಿಗೂ ಕೂಡ ಇಲ್ಲಿ ದೇವಸ್ಥಾನದ ಕಡೆಯಿಂದ ಬಹಳ ಉತ್ತಮವಾದಂಥ ಆರೈಕೆಗಳು ಮತ್ತು ಭಕ್ತಿ ಭಾವಗಳು ಸಿಕ್ಕಿವೆ.
ಸರಿ, ಇವತ್ತು ನಾವು ಹೇಳ್ಬೇಕಾದ್ರೆ dharmasthala ಅಂತ ಅಂತಿದಂಗೆನೆ ಒಬ್ಬ ಮನುಷ್ಯನ ಮನಸ್ಸು ಆನಂದಭರಿತವಾದಂತ ಒಂದು ಆನಂದವಾಗುತ್ತೆ. ಇವತ್ತಿನಿಂದ ಇಲ್ಲ, ಅದು ಇದು ಇತಿಹಾಸದಿಂದ ಬಂದಿರೋದು ಹಾಗೆ. ಆದ್ರೆ ಇತ್ತೀಚಿನ ದಿನದಲ್ಲಿ ಈ ಒಂದು ಚಿನ್ನ ಇರುತ್ತೆ, ಆ ಚಿನ್ನಕ್ಕೆ ಒಬ್ಬರಿಗೆ ಅನುಮಾನ ಬರುತ್ತೆ, ಏನಪ್ಪಾ ಇದು ಚಿನ್ನನಾ ಇದು ಚಿನ್ನ ಅಲ್ವಾ ಅಂತ.
ಆದ್ರೆ ಈ ಅನುಮಾನ ಬಂದವ್ರು ಏನ್ ಮಾಡ್ತಾರೆ, ಆ ಚಿನ್ನವನ್ನ ತೆಗೆದುಕೊಂಡು ಚೆನ್ನಾಗಿ ಕೆಚ್ಚುತ್ತಾರೆ. ಚಿನ್ನ ಕೆಚ್ಚುತ್ತಾ ಕೆಚ್ಚುತ್ತಾ ಒಳಪನ್ನ ತಗೊಳುತ್ತೆ ಹೊರತು ಒಳಪನ್ನ ಕಳ್ಕೊಳ್ಳಲ್ಲ. ಅದೇ ರೀತಿ ಎಲ್ಲೂ ಸುಧಾ ಒಂದು ಅಲ್ಪ ದೋಷಗಳು ಸುಧಾ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಇಲ್ಲ. ಅದು ವಿಶೇಷವಾಗಿ ಹೇಳ್ಬೇಕು ಅಂದ್ರೆ ಧರ್ಮಾಧಿಕಾರಿಗಳಲ್ಲಂತೂ ಯಾವುದೇ ಕಾರಣಕ್ಕೂ ಅದು ಚಿನ್ನಕ್ಕಿಂತ ಬಹಳ ವಿಶೇಷವಾಗಿರೋ ಸಾನ್ನಿಧ್ಯವನ್ನ ಪಡ್ಕೊಂಡಿದ್ದಾರೆ. ಹಾಗಾಗಿ ಧರ್ಮಸ್ಥಳಕ್ಕೆ ನಾವು ಬಂದಿದ್ವು, ನಮಗೆ ಬಹಳ ಆನಂದವಾಗಿದೆ. ಮತ್ತೆ ಗುರುಗಳ ಅನುಗ್ರಹವು ಸುಧಾ ಧರ್ಮಸ್ಥಳದ ಮೇಲೆ ಇರುತ್ತೆ. ಯಾವುದೇ ಕಾರಣಕ್ಕೂ ಭಕ್ತರಲ್ಲಿ ನಾವು ಹೇಳೋದೇನಂದ್ರೆ, ಈ ಒಂದೊಂದು ರಾಮಾಯಣದಲ್ಲಿ, ಮಹಾಭಾರತದಲ್ಲಿ, ಕುರುಕ್ಷೇತ್ರದಲ್ಲೆಲ್ಲ ನಾವು ನೋಡಿದ್ದೀವಿ. ಆದ್ರೆ ಇಲ್ಲೂ ಸತ್ಯ ಪರೀಕ್ಷೆ ಇವತ್ತು dharmasthala ಗೆದ್ದಿದೆ. ಮುಂದೆಯೂ ಸುಧಾ ಧರ್ಮಸ್ಥಳಕ್ಕೆ ಇವತ್ತಿನ ಏನು ಭಕ್ತರು ಕೋಟಿ ಕೋಟಿ ಭಕ್ತರಿದಾರೋ ಅಂತ ಇನ್ನು ಶತಕೋಟಿ ಭಕ್ತರು ಹೆಚ್ಚಾಗ್ತಾರೆ. ಅಲ್ಲಿ ಯಾವುದೇ ತರ ಅನುಮಾನಗಳಿಲ್ಲ. ಯಾರೂ ಸುಧಾ ಅದ್ರ ಬಗ್ಗೆ ಒಂದು ಊಹಾಪೋಹಗಳನ್ನ ಮಾಡುವಂತೆಯವರೆಗೂ ಸುಧಾ ನಾವು ಕಿವಿ ಕೊಡದಂತೆ ನಾವು ಯಾವಾಗಲೂ ಮಂಜುನಾಥನ ದರ್ಶನ ಮತ್ತೆ ಅಲ್ಲಿ ನಡೆಯುವಂತ ಅನ್ನ ಪ್ರಸಾದದ ಒಂದು ಪ್ರಸಾದದ ವ್ಯವಸ್ಥೆಯನ್ನು ಮಾಡಿಕೊಂಡು ಭಕ್ತರು ಆ ಸ್ಥಾನಕ್ಕೆ ಹೋದಾಗ ಅವರಿಗೆ ಶಾಂತಿ, ನೆಮ್ಮದಿ, ಆಯಸ್ ಆರೋಗ್ಯಗಳು ವೃದ್ಧಿ ಆಗುತ್ತೆ ಅಂತ ಶಾಸ್ತ್ರದಲ್ಲೇ ಎಲ್ಲ ಇದೆ. ಹಾಗಾಗಿ ಎಲ್ಲರೂ ಅಲ್ಲಿ ಹೋಗ್ಬೇಕು, ಎಲ್ಲರೂ ದರ್ಶನ ಮಾಡಬೇಕು. ಮತ್ತೆ ನಮಗೆ ಮಾತಾಡುವಂತ ಒಂದು ಮಂಜುನಾಥ ಇದ್ರೆ ಅದು ವೀರೇಂದ್ರ ಹೆಗಡೆ ಧರ್ಮಾಧಿಕಾರಿಗಳು. ಅಲ್ಲಿ ಇಲ್ಲಿ ಮಾತಾಡಲ್ಲ ಸ್ವಾಮಿ, ಅವರ ರೂಪದಲ್ಲಿ ಮಾತಾಡ್ತಾರೆ. ಹಾಗಾಗಿ ನಾವು ಯಾವಾಗಲೂ ಆ ಕ್ಷೇತ್ರಕ್ಕೆ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠ ಅಭಾರಿಯಾಗಿ ಇರುತ್ತೆ. ನಮಗೆ ಬಹಳ ಸಂತೋಷ ಆಗಿದೆ. ಅಲ್ಲಿ ಯಾವುದೇ ತರ ಕುಂದುಕೊರತೆಗಳು ಭಕ್ತರಿಗೂ ಸುಧಾ ಇಲ್ಲ. ಸಾಕ್ಷಾತ್ಕಾರವಾದಂತ ನಂದಿಯನ್ನ ಅವರು ಸ್ವಾಗತಿಸಿದ್ದು ನೋಡಿ ನಮಗೆ ಬಹಳ ಆನಂದ ಆಗಿದೆ.
ಓಕೆ ಸರ್, ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ. ಹಂಗರಹಳ್ಳಿಯ ಪವಾಡ ಬಸವಣ್ಣ ಧರ್ಮಸ್ಥಳಕ್ಕೆ ಆಗಮಿಸಿರೋದ್ರ ಬಗ್ಗೆ ಆ ಮಠದ ಸ್ವಾಮೀಜಿ ನಮ್ಮ ಜೊತೆಗೆ ಮಾತನಾಡಿದ್ದಾರೆ. ಧನ್ಯವಾದ ಸ್ವಾಮೀಜಿ.
ನಮಸ್ಕಾರ.